ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಳಿರೆಲ್ಲ ಕೇಳಿದೆಯ. ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ಅನ್ನ ಉದಕ ಊಟವಿವುದೇ ಮಣ್ಣು, ಆ ಅನ್ನ ಉದಕ ಊಟವಿವುದೇ ಮಣ್ಣು. ಆವಾಗ ಆಡುವ ಮಡಕೆಯು ಸಹ ಮಣ್ಣು, ಆವಾಗ ಆಡುವ ಮಡಕೆಯು ಸಹ ಮಣ್ಣು, ಬಣ್ಣ ಬಂಗಾರ ಬೊಕ್ಕಸವೆಲ್ಲ ಮಣ್ಣು, ಬಣ್ಣ ಬಂಗಾರ ಬೊಕ್ಕಸವೆಲ್ಲ ಮಣ್ಣು, ಕಣ್ಣು ಮೂರುಳ್ಳದ ಕೈಲಾಸ ಮಣ್ಣು, ಕಣ್ಣು ಮೂರುಳ್ಳದ ಕೈಲಾಸ ಮಣ್ಣು, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ. ವಸ್ತ್ರಾಭರಣ ಧಾನ್ಯ ಬೆಳೆಯುವುದೇ ಮಣ್ಣು, ಆ ವಸ್ತ್ರಾಭರಣ ಧಾನ್ಯ ಬೆಳೆಯುವುದೇ ಮಣ್ಣು, ಸತ್ತವರನು ಹೂಳಿ ಸುಡುವುದೇ ಮಣ್ಣು, ಸತ್ತವರನು ಹೂಳಿ ಸುಡುವುದೇ ಮಣ್ಣು, ಉತ್ತಮವಾದ ಪರ್ವತವೆಲ್ಲ ಮಣ್ಣು, ಉತ್ತಮವಾದ ಪರ್ವತವೆಲ್ಲ ಮಣ್ಣು, ಪುರಂದರ ವಿಠಲನ ಪುರವೆಲ್ಲ ಮಣ್ಣು, ಪುರಂದರ ವಿಠಲನ ಪುರವೆಲ್ಲ ಮಣ್ಣು, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣಿಂದ ಸಕಲ ದರುಶನಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಳಿರೆಲ್ಲ ಕೇಳಿದೆಯ, ಮಣ್ಣಿಂದ ಕಾಯ ಮಣ್ಣಿಂದ ಕಾಯ ಮಣ್ಣಿಂದ ಕಾಯ ಮಣ್ಣಿಂದ. ಇದು ಪುರಂದರದಾಸರ ಪ್ರಸಿದ್ಧವಾದ ಒಂದು ಕೃತಿ. ಇದು ಮೊದಲು ನಾವು ಕೇಳಿರ್ಲಿಲ್ಲ. ಗಾನಯೋಗಿ ಪಂಚಾಕ್ಷರಿ ಸಿನಿಮಾದಲ್ಲಿ ಇದನ್ನು ಅಳವಡಿಸ್ಕೊಂಡ್ರು ಹಂಸಲೇಖ ಅವರು. ಗಾನಯೋಗಿ ಪಂಚಾಕ್ಷರಿ ಸಿನಿಮಾದಲ್ಲಿ ಅಳವಡಿಸ್ಕೊಂಡ್ರು. ಆದ್ರೆ ಮೂರ್ ನುಡಿ ಇರೋದನ್ನ ಎರಡ್ ನುಡಿ ಮಾಡಿದ್ರು. ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಅಥವಾ ಸಮಯಕ್ಕೆ ತಕ್ಕಂಗೆ ಹೊಂದಿಸ್ಕೊಂಡು ಅವರು ಎರಡು ನುಡಿ ಮಾಡ್ಕೊಂಡ್ರು. ಅದನ್ನ ನಾನು ತುಂಬಾ ಅಂದ್ರೆ ಪ್ರವಚನದಲ್ಲಿ ಕೂಡ ಬಳಸ್ತಿದ್ದೆ. ಮೊದಲು ತಿಂಗಳಾನ್ಗಟ್ಲೆ ಪ್ರವಚನ ಮಾಡುವಾಗ ಮಣ್ಣಿನ ಬಗ್ಗೆ ಹೇಳುವಾಗ ಈ ಹಾಡನ್ನ ಹೇಳಿ ಸಂಪೂರ್ಣವಾಗಿ ಒಂದ್ ದಿವ್ಸ ಮಣ್ಣಿನ ಬಗ್ಗೆನೇ ಮಾತಾಡ್ತಾ ಇದ್ದೆ. ಮಣ್ಣು ಅಂದ ಕೂಡ್ಲೆ ಸಾಮಾನ್ಯವಾಗಿ ಈಗ ಆಧುನಿಕ ಜನ ಅಂತೂ ಬಹಳ ತಿರಸ್ಕಾರ ಮಾಡ್ತಾರೆ. ಮಣ್ಣಿನ ಮೇಲೆ ನಡೆಯಂಗಿಲ್ಲ, ಮಣ್ಣಲ್ಲಿ ಆಡಂಗಿಲ್ಲ. ಮಕ್ಕಳನ್ನಂತೂ ಬೆಂಗಳೂರಿಗೆ ಬಂತ ನಗರದಲ್ಲಿ ಮಣ್ಣು ಮಣ್ಣಿನಲ್ಲಿ ಆಡಕ್ ಸಿಗೋದು ಇಲ್ಲ. ಅಷ್ಟ್ರ ಮಟ್ಟಿಗೆ ಕಾಂಕ್ರೀಟ್ ಕಾಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಸ್ತೆಗಳು, ಫುಟ್ಪಾತ್ಗಳು ಎಲ್ಲ ಮಾಡ್ಕೊಂಡು, ಮತ್ ಮನೆ ಮುಂದೆ ಕೂಡ ಮನೆಗೆ ಬರುವ ಕೆಸರಾಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವೇ ಮಾಡಿದ್ವಲ್ಲ, ಇಲ್ಲಿ ಬೆಂಗಳೂರು ಬಿಟ್ಬಿಡಿ, ಇಲ್ಲೇ ಮಾಡಿದ್ವಿ. ಅಂದ್ರೆ ಜನ್ ಮನುಷ್ಯನ್ಗೆ ಈ ಸ್ವಚ್ಛತೆ ಅಥವಾ ಒಂದ್ ರೀತಿ ನೀಟ್ನೆಸ್, ಕ್ಲೀನ್ಲಿನೆಸ್ಗಿಂತ ನೀಟ್ನೆಸ್ ತುಂಬಾ ಇಷ್ಟ ಆಗ್ತಾ ಇದೆ. ಅದಕ್ಕೆ ಎಲ್ಲರೂ ಸಾಮಾನ್ಯವಾಗಿ ಮನೆ ಕಟ್ಸೋದು, ಮನೆಗೆಲ್ಲ ಟೈಲ್ಸ್ ಹಾಕ್ಸೋದು, ಈ ತರ ಎಲ್ಲ ಮಾಡ್ತಾರೆ. ಇರ್ಲಿ, ಒಳ್ಳೇದೇ, ಮಾಡೋದೇನ್ ಕ ತೊಂದ್ರೆ ಅಲ್ಲ.
ಆದ್ರೆ ಸಮಸ್ಯೆ ಏನು ಅಂತಂದ್ರೆ, ಈ ಟೈಲ್ಸ್ ಮೇಲೆ ಓಡಾಡೋರ್ಗೆ ಕೆಲವ್ರಿಗೆ ಆರೋಗ್ಯದ ಸಮಸ್ಯೆ ಆಗತ್ತಂತ, ಹೌದಾ? ಕಾಲ್ ನೋವು ಬರೋಂಥದ್ದು, ಸೊಂಟ ನೋವು ಬರೋಂಥದ್ದು. ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಆಕೆಗೆ ಆರ್ಥರೈಟಿಸ್ ಪ್ರಾಬ್ಲಮ್ ಇದೆ. ಅಲ್ಲಿ ಗಂಡನ ಮನೆಗೆ ಹೋದಲ್ಲಿ ಮದ್ವೆ ಆಗಿ ಹೋದಾಗ ಅಲ್ಲಿ ಟೈಲ್ಸ್ ಮೇಲೆ ಓಡಾಡಿ ಓಡಾಡಿ ತುಂಬಾ ಸುಸ್ತಾಗಿ ಹೋಗ್ಬಿಟ್ಲು. ಅಂದ್ರೆ ಕಾಲು ಕೀಲು ಎಲ್ಲ ನೋವು ಬರಕ್ ಶುರು ಆಯ್ತು. ಅಂದ್ರೆ ತಂಪು ಹಿಡಿತದ. ಅದಕ್ಕೆ ಕೆಲವರೆಲ್ಲ ಮನೇಲೂ ಕೂಡ ಚಪ್ಪಲ್ ಹಾಕೊಂಡು ಅಡ್ಡಾಡೋ ಪ್ರಸಂಗ ಬಂದಿದೆ. ಅದಕ್ಕೋಸ್ಕರನೇ ಬೇರೆ ಚಪ್ಪಲ್ ಇಟ್ಟಿರ್ತಾರೆ. ಒಟ್ಟಾರೆ ಮಣ್ಣಿನ ಸಂಪರ್ಕ ಮನುಷ್ಯನಿಗೆ ತುಂಬಾ ಕಡಿಮೆ ಆಯ್ತು. ಮಣ್ಣಿನ ಸಂಪರ್ಕ ಕಡಿಮೆ ಆದ ಹಾಗೆ ಅವನಿಗೂ ಅನಾರೋಗ್ಯನೂ ಜಾಸ್ತಿ ಆಯ್ತು. ಅನಾರೋಗ್ಯ ಪ್ರಸಂಗಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆ ಪ್ರಕೃತಿ ಚಿಕಿತ್ಸಾಲಯಗಳಲ್ಲಿ ಮಡ್ ಪ್ಯಾಕ್ ಅಂತ ಮಾಡ್ತಾರೆ. ನೀವು ಯಾರಾದ್ರೂ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗಿದ್ರೆ ಗೊತ್ತಾಗತ್ತೆ, ನಮ್ಮಲ್ಲಿ ಮಾಡಲ್ಲ ಅದನ್ನ. ಮಡ್ ಪ್ಯಾಕ್ ಅಂದ್ರೆ ಕಣ್ಣಿಗೆ ಈ ತರ ಬಟ್ಟೆ ಹೊಲ್ಸಿಟ್ಟಿರ್ತಾರೆ, ಇಲ್ಲಿಗೆ ಬರಂಗೆ ಎರಡು ಕಣ್ಣಿಗೆ. ಅದಕ್ಕೆ ಒಂದಿಷ್ಟು ಮಣ್ಣು ತುಂಬಿರ್ತಾರೆ. ಅಂದ್ರೆ ಕೆಸರು ಮಣ್ಣಂದ್ರೆ ಒಣ ಮಣ್ಣಲ್ಲ, ಹಸಿ ಮಣ್ಣು. ನೀರಿನ ಅಂಶ ಜಾಸ್ತಿ ಕೂಡಿಸಿ ಕೆಸರು ಮಾಡಿ, ಸ್ವಲ್ಪ ಗಟ್ಟಿ ಕೆಸರು ಅದನ್ನ ಅದರ ಪ್ಯಾಕ್ ಮಾಡಿ ಹಾಕ್ತಾರೆ. ಆಮೇಲೆ ಹೊಟ್ಟೆಗೊಂದು ಪಟ್ಟಿ, ಹೊಟ್ಟೆ ಭಾಗಕ್ಕೆ ಒಕ್ಕಳ ಅದೆಲ್ಲ ಭಾಗಕ್ಕೆ ಹಾಕ್ತಾರೆ. ನೋಡಿದೀರಾ ಎಲ್ಲಾದ್ರೂ? ನೋಡಿದೀರಾ? ಕೆಲವರು ಹೋಗಿ ಬಂದಿರ್ಬೇಕು, ವಸಂತಿ ಮೇಡಮ್ ಅಂತವ್ರೆಲ್ಲ. ಹಾ, ಅದನ್ನ ಆ ಮಾಡಿರ್ತಾರೆ. ಅದನ್ನ ಬಹಳ ಚೆನ್ನಾಗಿ ತರ್ತಾರೆ ಟ್ರೈನ್ ಅಲ್ಲಿ. ಆ ಈ ಸ್ವೀಟ್ ಹಂಚ್ತಾ ಹಂಚ್ಕೊಂಡ್ ಬರ್ತಾರಲ್ಲ, ಆ ಮಡ್ ಪ್ಯಾಕ್. ಅದೇ I pack ಅಂದ್ರೆ ಮಡ್ಡಿಂದ, ಅದನ್ನು ಕೂಡ ಆ ಅಲೋವೆರಾದ ಅದು. ಆದ್ರೆ ಕೆಲವು ಕಡೆ ಮಡ್ ಅದನ್ನು ಮಣ್ಣಿಂದ ಹಾಕ್ತಾರೆ. ಈಗ ಅಲೋವೆರಾ ಶುರು ಮಾಡಿರ್ಬೋದು. ಅದನ್ನ ಹಾಕೊಂಡು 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 ಹೋಗ್ತಾರೆ. ನೀವು ಒಂದು ಹದಿನೈದು ನಿಮಿಷ ನಿದ್ದೆ ಮಾಡ್ಬೋದು, ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಯೋಗ ಆದ್ಮೇಲೆ ಹಾಕ್ ಹಾಕ್ತಾರೆ ಸಾಮಾನ್ಯವಾಗಿ ಜ್ಯೂಸ್ ಕೊಡಕ್ ಮುಂಚೆ. ನಾನ್ ಧರ್ಮಸ್ಥಳದಲ್ಲಿದ್ದಾಗ ನೋಡಿದೀನಿ. ಅಂದ್ರೆ ಮಡ್ ಪ್ಯಾಕ್ ಅಥವಾ ಅಂದ್ರೆ ಮಡ್ ಬಾತ್ ಕೂಡ ಮಾಡಿಸ್ತಾರೆ. ನನ್ಗನ್ನಿಸ್ತ ನನ್ನ ಅನುಭವದಲ್ಲಿ ಏನೀಗ ನೀವು ಮಾಡ್ತಾ ಇದ್ದೀರಿ ಉಪವಾಸದಲ್ಲಿ ಅಂದ್ರೆ ನೀರು ಚೆನ್ನಾಗಿ ಕುಡಿಯೋದು, ಜ್ಯೂಸನ್ನ ಹೊಟ್ಟೆ ತುಂಬಾ ಕುಡಿಯೋದು, ಜ್ಯೂಸೇ ಇರ್ಲಿ ಮಜ್ಜಿಗೆನೇ ಇರ್ಲಿ ಯಾವುದೇ ಇರ್ಲಿ ಹೊಟ್ಟೆ ತುಂಬಾ ಕುಡಿತಕ್ಕಂಥದ್ದು ಏನ್ ಶುರು ಮಾಡಿದಿರಲ್ಲ, ಇದರಲ್ಲಿ ಒಂದ್ ಮೂರ್ ನಾಲ್ಕು ಚಿಕಿತ್ಸೆಗಳು ಬಂದ್ಬಿಡುತ್ತೆ. ಒಂದು ಮಡ್ ಪ್ಯಾಕ್ ಅಗತ್ಯ ಬೀಳಲ್ಲ. ಅದ್ರಲ್ಲಿ ಚಳಿಗಾಲದಲ್ಲಂತೂ ಮಡ್ ಪ್ಯಾಕ್ ಹಾಕ್ಲೇಬಾರ್ದು ಚಳಿಗಾಲದಲ್ಲಿ. ಆಮೇಲಿಂದ ಈ ಮಡ್ ಬಾತು ಮಾಡಬಾರ್ದು ಚಳಿಗಾಲದಲ್ಲಿ. ನೀವು ಮಡ್ ಬಾತ್ ಮಾಡ್ಲಾರ್ದೇನೆ ಅದು ಏನು ಮೈ ಮೈಯೆಲ್ಲ ಬಿರಿತಿರ್ತದೆ, ಮುಖ ಬಿರಿತಿರ್ತದೆ. ಅಂತದ್ರಲ್ಲಿ ಮಡ್ ಬಾತ್ ಮಾಡ್ಬಿಟ್ರೆ ಇನ್ನೂ ಜಾಸ್ತಿ ಬಿರಿ.
ನೀವು ಚೆನ್ನಾಗಿ ನೀರ್ ಕುಡಿತಾ ಇದ್ರೆ, ಆಮೇಲಿಂದ ಜ್ಯೂಸು ಅಥವಾ ಮಜ್ಜಿಗೆ ಏನ್ ನಿಮಗೆ ಸಜೆಸ್ಟ್ ಮಾಡಿರ್ತೀವಿ, ಅಡ್ವೈಸ್ ಮಾಡಿ, ಅದನ್ನ ಚೆನ್ನಾಗಿ ಕುಡಿತಾ ಇದ್ರೆ ನಿಮಗೆ ಹೊಟ್ಟೆ ತುಂಬ ಹೊಟ್ಟೆ ತುಂಬಿಡ್ತಂದ್ರೆ ಆರೋಗ್ಯ ಸಿಕ್ಕತ್ತೆ. ಟಬ್ ಬಾತ್ ಇಂದ, ಮಡ್ ಬಾತ್ ಇಂದ ಮತ್ತು ಇನ್ನೂ ಅನೇಕ ಬಾತ್ಗಳಿದಾವೆ. ಬೆನ್ನಿಗೆ ನೀರು ನೀರು ಹೊಡಿತಿರ್ತಾರೆ. ಆಮೇಲಿಂದ ಇನ್ನು ಆ ಬಿಸಿ ಇದ್ರಲ್ಲಿ ಹಬೆನಲ್ಲಿ ಕೂರಿಸ್ತಾರೆ. ಈ ಸ್ಟೀಮ್ ಬಾತ್, ಸ್ಟೀಮ್ ಬಾತ್ ಅಲ್ಲೇ ಮತ್ತೆ ಇನ್ನೊಂದ್ ತರ ಇದೆ, ಬೇರೆ ಬೇರೆ. ಈ ಎಲ್ಲದರ ಪ್ರಯೋಜನ ನಿಮಗೆ ಉಪವಾಸದಲ್ಲಿ ಆಗೋ ತರ ನಾವು ಅದನ್ನ ಕಂಡುಹಿಡಿದಿರ್ತಕ್ಕಂಥದ್ದು. ಅಂದ್ರೆ ಬೇರೆ ಚಿಕಿತ್ಸಾಲಯಗಳಲ್ಲಿ ನೀವು ಗಮನಿಸಿರ್ಬೋದು, ಜ್ಯೂಸನ್ನ ಅಥವಾ ಮಜ್ಜಿಗೆನ ಹೊಟ್ಟೆ ತುಂಬಾ ಕೊಡಲ್ಲ. ಮಜ್ಜಿಗೆ ಅಂತೂ ಇಲ್ವೇ ಇಲ್ಲ ಕಾಣುತ್ತೆ. ಜ್ಯೂಸ್ ಕೊಡ್ತಾರೆ, ಅದು ತೂಕ ಇಳಿಸ್ಕೊಳಕಿದ್ರೆ, ಅದು ಶುಗರ್ ಇದ್ರಂತೂ ಜ್ಯೂಸೇ ಕೊಡಲ್ಲ ನಿಮ್ಗೆ, ಉಪವಾಸನೆ ಮಾಡ್ಸಲ್ಲ ಶುಗರ್ ಇದ್ರೆ. ಹಾಫ್ ಬಾಯ್ಲ್ಡ್ ತರಕಾರಿ ಅಥವಾ ಚಪಾತಿ, ಹಾಫ್ ಬಾಯ್ಲ್ಡ್ ತರಕಾರಿ ಪಲ್ಯ ಚಪಾತಿ ಕೊಟ್ಬಿಡ್ತಾರೆ. ಅದರಲ್ಲೇ ನೀವು ಆಮೇಲೆ ಮಾತ್ರೆನೂ ಆಗ್ಲಿ ಇನ್ಸುಲಿನ್ ಆಗ್ಲಿ ಪೂರಾ ಬಿಡ್ಸಲ್ಲ, ಸ್ವಲ್ಪ ಕಡಿಮೆ ಮಾಡ್ತಾರೆ ಕ್ವಾಂಟಿಟಿನ. ಬಾರ್ಡರ್ ಲೈನ್ ಅಲ್ಲಿ ಇದ್ರೆ ಅಷ್ಟೇ ಮಾತ್ರೆ ಬಿಡಿಸ್ಬೋದು. ಹೀಗೆ ಅಲ್ಲಿಯ ಪದ್ಧತಿನೇ ಬೇರೆ, ಇಲ್ಲಿಯ ಪದ್ಧತಿನೇ ಬೇರೆ. ಇದು ಯೋಗ ಮತ್ತು ಅದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ ನಿಸರ್ಗೋಪಚಾರ ಕೇಂದ್ರ, ಟ್ರೀಟ್ಮೆಂಟ್ ಅಲ್ಲ ಇದು, ಉಪಚಾರ. ಉಪಚಾರ ಅಂದ್ರೆ ಗೊತ್ತಲ್ಲ ನೀವೆಲ್ಲ, ಈ ಯಾರಾದ್ರೂ ನೆಂಟ್ರ ಮನೆಗೆ ಹೋದ್ರೆ ಹೌದಾ ಇಲ್ವಾ, ತುಂಬಾ ಒಳ್ಳೆ ಉಪಚಾರ ಮಾಡಿದ್ರಿ ಅಂತೇಳಿ, ತುಂಬಾ ಆತಿಥ್ಯ ಚೆನ್ನಾಗಿ ಮಾಡಿದ್ರಿ, ಅದಕ್ಕೂ ಕೂಡ ಉಪಚಾರ ಅಂತ ಹೇಳ್ತಾರೆ. ಆ ಹಾಗೆ ಇದು ಮೆಡಿಸನ್ ಅಲ್ಲ, ಇದು ಆಹಾರ ಪದ್ಧತಿ, ಲಿಕ್ವಿಡ್ ಅಂದ್ರೆ ದ್ರವಾಹಾರ ಮತ್ತು ವಾಯುವ್ಯ ವಾಯು ಆಹಾರ, ಆಕಾಶವೇ ಆಹಾರ, ಇವುಗಳನ್ನೇ ನಾವು ಇಟ್ಟು ಈ ಚಿಕಿತ್ಸೆಯನ್ನ ಮಾಡಿರ್ತಕ್ಕಂಥದ್ದು. ಆದ್ರಿಂದ ಮತ್ತೆ ಒಂದು ಮಡ್ ಪ್ಯಾಕಿಗೆ ನಿಮಗೇನಿಲ್ಲ ಅಂತಂದ್ರೆ ಒಂದು ಎರಡ್ನೂರರಿಂದ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಕಣ್ಣಿಗೆ ಮತ್ತೆ ಹೊಟ್ಟೆಗೆ ಹಾಕ್ತಕ್ಕಂಥದ್ದಕ್ಕೆ ಅಷ್ಟು ಚಾರ್ಜ್ ಮಾಡ್ತಾರೆ. ಮಡ್ ಬಾತ್ಗೆ ಅವಾಗ್ಲೇನೆ ನಾವು ಅಲ್ಲಿದ್ದಾಗ್ಲೇ ಎರಡ್ನೂರು ರೂಪಾಯಿ ಇತ್ತು, ಎಲ್ಲಿ ಇಪ್ಪತ್ತು ವರ್ಷದಿಂದ, ಇಪ್ಪತ್ತೆರಡು ವರ್ಷದಿಂದ. ಇವಾಗಂತೂ ಅದು ಇನ್ನೂ ಜಾಸ್ತಿ ಆಗಿರುತ್ತೆ, ಮೋಸ್ಟ್ಲಿ ಐದ್ನೂರು ಹಿಂಗೋ ಆಗಿರುತ್ತೆ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಧಾರವಾಡದಿಂದ ಮಣ್ಣು ತರಿಸ್ತಾರೆ, ಧರ್ಮಸ್ಥಳದಲ್ಲಿ ಈ ಮಣ್ಣು ಸಿಕ್ಕಲ್ಲ, ಸ್ನಾನ ಮಾಡ್ತಕ್ಕಂಥ ಮಣ್ಣು ಸಿಕ್ಕಲ್ಲ. ಆದ್ರಿಂದ ಅದು ಕಾಸ್ಟ್ಲಿನೂ ಆಗತ್ತೆ, ಅದರ ಪ್ರಯೋಜನ ಅಷ್ಟಕ್ಕಷ್ಟೇ ಇರುತ್ತೆ. ಆದ್ರಿಂದ ನಾವು ಸಾಧ್ಯವಾದಷ್ಟು ಕಡಿಮೆ ಖರ್ಚಲ್ಲಿ, ಗಾಂಧೀಜಿ ಕೂಡ ಅದೇ ಹೇಳ್ತಾ ಇದ್ರು, ಸಾಧ್ಯವಾದಷ್ಟು ಕಡಿಮೆ ಖರ್ಚಲ್ಲಿ ನೀವು ಚಿಕಿತ್ಸೆಯನ್ನ ಕೊಡ್ಬೇಕು. ಪಂಚಭೌತಿಕ ಚಿಕಿತ್ಸೆ ಅಂತ ಕರಿಬೋದು ನಾವ್ ಇದನ್ನ. ಈ ಪಂಚಭೌತಿಕ ಚಿಕಿತ್ಸೆಯಲ್ಲಿ ಇದರಲ್ಲಿ ಮಣ್ಣು, ನಾವು ಮಣ್ಣಿಗಿಂತ ಆಹಾರ ಬಿಡಿಸ್ತಕ್ಕಂಥದ್ದು. ಆಮೇಲೆ ಇಲ್ಲಿಂದ ಹೋದ್ಮೇಲೆ ನೀವು ಮೇಂಟೆನೆನ್ಸ್ಗೆ ಹಣ್ಣು ತರಕಾರಿಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ಅದು ಮಣ್ಣಿನಿಂದ ಬಂದಿರತಕ್ಕಂಥದ್ದು. ಸಕಲ ವಸ್ತುಗಳು ಅಂದ್ಬಿಡ್ತಾರೆ ಪುರಂದರದಾಸರು. ಸಕಲ ವಸ್ತುಗಳು, ಹಣ್ಣು, ತರಕಾರಿ, ನಿಮ್ ಬಂಗಾರ, ಬೆಳ್ಳಿ, ಆಮೇಲೆ ಸ್ಟೀಲ್, ಏನೇನಿದೆ ನಿಮ್ಮ ಕಾಸ್ಮೆಟಿಕ್ಸ್ ಇರ್ಬೋದು, ಪ್ರತಿಯೊಂದು ಮಣ್ಣೇನೆ. ಈಗ ನೀವು ಕಾಸ್ಮೆಟಿಕ್ಸ್ ಹಚ್ಕೊಂತೀರಲ್ಲ, powder, snow, Fair and Lovely ಎಲ್ಲ ಹಚ್ಕೊಂತೀರಲ್ವಾ, ಆ ಪಾಂಡ್ಸ್ ಪೌಡ್ರು ಅಥವಾ ಹಿಮಾಮಿ ಪೌಡ್ರ್ ಅಂತ ಮಾಡಿದಾರಲ್ಲ, ಯಾವ್ದ್ರಿಂದ ಮಾಡಿದಾರ ಅದನ್ನ ಗೊತ್ತಿದೆಯಾ? ಗೊತ್ತಿಲ್ಲ. ಈ ಸೇಲಂನಲ್ಲಿ ಒಂಥರ ಕಲ್ಲು ಸಿಗುತ್ತದ, ಅಥವಾ ಅಲ್ಲಿ ಮಣ್ಣು ಮಣ್ಣು ಚೆನ್ನಾಗಿ ಸಿಗುತ್ತೆ, ಕಲ್ಲು ಆ ಕೂಟಿ ಪುಡು ಪೌಡರ್ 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 ಅಂದ್ರೆ ಕನ್ನಡದಲ್ಲಿ ಏನು? ಪುಡಿ, ಗೊತ್ತಾಯ್ತಲ್ವಾ? ಪೌಡರ್ ಅಂದ್ರೆ ಇಂಗ್ಲಿಷ್ ಅಲ್ಲಿ ಪೌಡರ್ ಅಂದ್ರೆ ನಿಮಗೆ ಬಹಳ ಖುಷಿ ಅನ್ಸುತ್ತೆ. ಅದೇ ಹುಡಿ ಹಚ್ಕೊಳ್ಳಿ, ಪೌಡರ್ ಪುಡಿ ಹಚ್ಕೊಳ್ಳಿ ಅಂದ್ರೆ ಯಾರಿಗೂ ಚೆನ್ನಾಗ್ ಅನ್ಸಲ್ಲ. ಪೌಡರ್ ಅಂದ್ರೆ ಹುಡಿ, ಆ ಅಥವಾ ಪುಡಿ ಅಂದ್ರೆ ಆ ಮಣ್ಣಿಗೆ ಒಂದ್ ಸ್ವಲ್ಪ ಪರಿಮಳ ಸೇರ್ಸಿರ್ತಾರೆ ಇಷ್ಟೇ. ಯಾವ್ಯಾವ್ದು ಪರಿಮಳ ಬರತಕ್ಕಂಥದ್ದನ್ನ ಅದರಲ್ಲಿ ಅದನ್ನ ಒಣಗಿಸಿ ಅದನ್ನ ಕೆಲವು ಆ ಪರಿಮಳದ ಸೊಪ್ಪುಗಳನ್ನ ತುಂಬಾ ಸಣ್ಣದಾಗಿ ಮಾಡಿ ಅದ್ರ ಜೊತೆ ಕೂಡಿಸಿ ಒಳ್ಳೆ ಪ್ಯಾಕ್ ಮಾಡಿರ್ತಾರೆ. ನಿಮಗೆ ನೋಡಿದ್ರೆ ಎಷ್ಟು ಸಂತೋಷ ಆಗತ್ತೆ ಅಂದ್ರೆ ನಮ್ ಸೌಂದರ್ಯ ಎಲ್ಲ ಹೆಚ್ಚು ಮಾಡುತ್ತೆ. ಮತ್ತೆ ಟಿವಿನಲ್ಲಿ ಅಡ್ವರ್ಟೈಸ್ ಕೊಟ್ಬಿಡ್ತಾರಲ್ಲ, ಗೊತ್ತಾಯ್ತಲ್ವಾ? ಸಿನಿಮಾ ಆಕ್ಟರ್ಗಳನ್ನೇ ಕರ್ಕೊಂಬಂದಿರ್ತಾರ ಅವರು. ಈಗ ಅಡ್ವರ್ಟೈಸ್ ಕೊಡಕ್ಕೆ ಇನ್ನೇನು ಕಪ್ಪಿರೋರ್ನ ಕರ್ಕೊಂಬರ್ತಾರಾ, ಬ್ಲಾಕೇಜ್ ಇರೋರ್ನ ಕರ್ಕೊಂಬರ್ತಾರ? ಇಲ್ಲ, ಸಿನಿಮಾ ಆಕ್ಟರ್ಗಳನ್ನೇ ಕರ್ಕೊಂಬಂದಿರ್ತಾರೆ. ಅವ್ರು ಹೇಳ್ತಾರೆ, ನನ್ನ ಸೌಂದರ್ಯದ ಗುಟ್ಟು ಏನು ಗೊತ್ತೇ ಅಂತಾರೆ. ನನ್ನ ಸೌಂದರ್ಯದ ಗುಟ್ಟು ಏನು ಗೊತ್ತೇ ಅಂದ್ರೆ ಅವ್ರು ನೀವಂತಾರೆ ಫೇರ್ ಅಂಡ್ ಲವ್ಲಿ. ಆ ಅದನ್ನೇನು ಕೆಲವ್ರು ಮೂರ್ ಮೂರ್ ಸಾರಿ ಹಚ್ಕೊಂತಾರೆ, ಖಂಡಿತವಾಗ್ಲೂ ಚೇಂಜ್ ಆಗಲ್ಲ. ಅದು ಎಷ್ಟೊತ್ತಿರುತ್ತಪ್ಪ ಅಂತಂದ್ರೆ ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷ. ನೀವೇನಾದ್ರೂ ಆಚೆ ಹೋದ್ರಿ ಅಂತಂದ್ರೆ ಅಥವಾ ಬೆವರು ಬಂತಂದ್ರೆ ಕರ್ಚಿಫ್ ತಗೊಂಡು ಒರೆಸ್ಕೊಂಡ್ರೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಪೌಡರ್ ಇರಲ್ಲ, ಸ್ನೋ ಫೇರ್ ಅಂಡ್ ಲವ್ಲಿ ಇರಲ್ಲ, ಯಾವ್ದು ಇರಲ್ಲ. ಆಮೇಲೆ ಅದರಿಂದ ಕೆಲವು ಸಾರಿ ಸೈಡ್ ಎಫೆಕ್ಟು ಆಗತ್ತೆ, ಸೈಡ್ ಎಫೆಕ್ಟ್ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಸೌಂದರ್ಯ ಅನ್ನುವಂಥದ್ದು ಅದು ಸ್ವಾಭಾವಿಕವಾಗೇ ಇರುತ್ತೆ, ಇರ್ಬೇಕು. ನಿಮ್ಗೆ ಸಂತೋಷ ಇದ್ರೆ, ಖುಷಿ ಇದ್ರೆ ಸೌಂದರ್ಯ ಬರ್ತದೆ. ಕಾಸ್ಮೆಟಿಕ್ಸ್ ಇಂದ ನಿಮ್ಗೆ ಸೌಂದರ್ಯ ಬರಲ್ಲ. ಈಗ ನೋಡಿ ಬೇಕಿದ್ರೆ ನೀವು ಉಪವಾಸ ಮಾಡ್ಬಿಟ್ಟು ಹತ್ತು ದಿವಸ ಇಲ್ಲಿ ಇದ್ದು ಹೋಗ್ತಿರಲ್ಲ, ನಿಮ್ಮ ಪರಿಚಯಸ್ಥರು ಅಥವಾ ನಿಮ್ ಸಂಬಂಧಿಕರು, ನಿಮ್ ಬಂಧುಗಳು ಹೇಳ್ತಾರೆ, ಏನು ಮುಖ ಬದಲಾವಣೆ ಆಗಿದೆಯಲ್ಲ, ಕಾಂತಿ ಚೆನ್ನಾಗ್ ಬಂದಿದೆಯಲ್ಲ, ಹಾ ಮೊದ್ಲಿಗಿಂತ ತುಂಬಾ ಚೆನ್ನಾಗ್ ಆಗಿದ್ದೀರಿ ಅಂತ ಹೇಳ್ತಾರೆ. ಆದ್ರೆ ಕೆಲವರು ಹಂಗ ಹೇಳಲ್ಲ, ತೆಳಗಾಗಿದ್ದೀರಿ ಅದನ್ನೇ ಹೇಳ್ಬಿಡ್ತಾರೆ.
ತೆಳಗಾಗಿದ್ದೀರಿ, ಯಾಕೋ ಸೊರಗಿದ್ದೀರಿ, ನಿಮ್ ಮುಖದಾಗ ಯಾಕೋ ಕಳೆನೇ ಇಲ್ಲ, ದಪ್ಪ ಇದ್ರೆ ಕಳೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ಅದು ನಿಜವಾಗಿ ಮುಖದಲ್ಲಿ ಕಾಂತಿ ಬರ್ತಕ್ಕಂಥದ್ದು ಮನಸ್ಸಿನ ಸಂತೋಷದಿಂದ. ಅದಕ್ಕೆ ಒಂದ್ ಮಾತಿದೆ, ಗೊತ್ತಿರ್ಬೇಕು ನಿಮ್ಗೆಲ್ಲ, face is the index index of the mind. Face is the index of the mind. ಅಂದ್ರೆ ಮುಖ ಮನಸ್ಸಿನ ಕನ್ನಡಿ ಅಥವಾ ಮನಸ್ಸಿನ ಸೂಚಕ. ಆದ್ರಿಂದ ಮನಸ್ಸನ್ನ ಚೆನ್ನಾಗಿಟ್ಕೊಂಡ್ರೆ, ನಾನು ಹೇಳ್ತೀನಿ, ಮನಸ್ಸು ಹೊಟ್ಟೆ ಚೆನ್ನಾಗಿದ್ರೆ ಮನಸ್ಸು ಚೆನ್ನಾಗಿರುತ್ತೆ. ಹೊಟ್ಟೆಯಲ್ಲಿ ಹಿಂಸೆ ಆಗ್ತಿದ್ರೆ, ಹೊಟ್ಟೆಯಲ್ಲಿ ಸುಖ ಇಲ್ಲ ಅಂತಂದ್ರೆ, ಹೊಟ್ಟೆಯಲ್ಲಿ ಬಹಳ ಈಗ ಬಹಳ ಊಟ ಮಾಡಿದವ್ರು ನೋಡಿಬೇಕಾದ್ರೆ ಒದ್ದಾಡ್ತಿರ್ತಾರೆ. ನಾನು ಬಹಳ ಊಟ ಮಾಡಿದಾಗ ಅವತ್ತು ಒಂದು ಎರಡ್ ಮೂರ್ ತಾಸು ಒದ್ದಾಡ್ಬೇಕಾಗತ್ತೆ, ಅಂದ್ರೆ ಅಷ್ಟು ಹಿಂಸೆ ಆಗತ್ತೆ. ಆದ್ರಿಂದ ನಾವಿಲ್ಲಿ ತಿಳ್ಕೊಬೇಕು, ಹ್ಮ್ ಊಟ ಅಂತಕ್ಕಂಥದ್ದು ಕೂಡ ಎಲ್ಲವೂ ಆವಾಗ ಆಡುವ ಅನ್ನ ಉದಕ ಊಟವಿಹುದೇ ಮಣ್ಣು. ಅನ್ನದ ಪದಾರ್ಥಗಳು ಯಾವುದೇ ಇರ್ಲಿ, ಅಕ್ಕಿ, ರಾಗಿ, ಜೋಳ, ಗೋಧಿ, ಮಿಲೆಟ್ಸ್ ಅಂತ ಏನ್ ಹೇಳ್ತಿರಲ್ಲ, ಎಲ್ಲವೂ ಬೆಳೆದಿರೋದು ಮಣ್ಣಿನಿಂದ. ನೀರು ಇರ್ತಕ್ಕಂಥದ್ದು ಮಣ್ಣಿನಿಂದ, ನದಿಗಳು ಹರಿಯೋದು, ಸಮುದ್ರಗಳಿರೋದು ಎಲ್ಲವೂ ಕೂಡ ಅದು ಮಣ್ಣಿನಿಂದನೇ. ಅನ್ನ ಉದಕ ಊಟವಿಹುದೇ ಮಣ್ಣು, ಆವಾಗಾಡುವ ಮಡಕೆಯೂ ಸಹ ಮಣ್ಣು. ಈಗ ನೀವ್ ಹೇಳ್ಬೋದು, ಇಲ್ಲ ರೀ ಹಿಂದಿನ ಕಾಲದಲ್ಲಿ ಮಡಕೆಯಲ್ಲಿ ಮಾಡ್ತಿದ್ರು, ಈಗ ನಾವು ಮಡಕೆಯಲ್ಲಿ ಮಾಡಲ್ಲ, ನೀವೆಲ್ಲ ಯಾವ್ದ್ರಲ್ಲಿ ಮಾಡ್ತೀರಾ? ಅಲ್ಯೂಮಿನಿಯಂ. ಅಲ್ಯೂಮಿನಿಯಂ ಪಾತ್ರೆಗಳು ನೀವೆಲ್ಲ ಜಾಸ್ತಿ ಈ ಕುಕ್ಕರಿಂದ ಹಿಡ್ಕೊಂಡು ಎಲ್ಲದೂ ಅಲ್ಯೂಮಿನಿಯಂ ಮಾಡಿರ್ತಾರೆ. ಇಲ್ಲ ಇನ್ನೂ ಬಹಳ ಜಾಣರಿದ್ರೆ ಅಥವಾ ಪ್ರಕೃತಿ ಪ್ರೇಮಿಗಳಿದ್ರೆ ನಾವು ಅಲ್ಯೂಮಿನಿಯಂ ಬಳಸಲ್ಲ ರೀ, ಸ್ಟೇನ್ಲೆಸ್ ಸ್ಟೀಲ್ ಬಳಸ್ತೀವಿ ಅಂತ. ಸ್ಟೇನ್ಲೆಸ್ ಸ್ಟೀಲ್ ಆಗ್ಲಿ ಅಲ್ಯೂಮಿನಿಯಂ ಆಗ್ಲಿ ಯಾವ್ದ್ರಿಂದ ಬಂದಿರತಕ್ಕಂಥದ್ದು? ಅದು ಮಣ್ಣಿನಿಂದಾನೆ. ಸ್ಟೇ ಸ್ಟೀಲು ಅಥವಾ ಮ್ಯಾಂಗನೀಸ್ ಎಲ್ಲಾ ಖನಿಜಗಳು ಮಣ್ಣಿನಿಂದನೇ ತಾನೇ ಬರೋದು. ಅದಕ್ಕೆ ಆವಾಗ ಮಡಿಕೆಲ್ ಮಾಡ್ತಾ ಇದ್ರಿ, ಇವಾಗ ಪಾತ್ರೆಲಿ ಮಾಡ್ತಿದ್ದೀರಾ, ಅದು ಕೂಡ ಮಣ್ಣೇ. ಆವಾಗ ಆಡುವ ಮಡಕೆಯು ಸಹ ಮಣ್ಣು. ಬಣ್ಣ ಬಂಗಾರ ಬೊಕ್ಕಸವೆಲ್ಲ ಮಣ್ಣು, ಕಣ್ಣು ಮೂರುಳನ ಕೈಲಾಸ ಮಣ್ಣು. ಬಣ್ಣ ಬಣ್ಣ ಹಚ್ಚೋದು, ಏನು ಬಣ್ಣಗಳನ್ನು ತಯಾರು ಮಾಡ್ತೀರಿ, ಅವೆಲ್ಲವೂ ಕೂಡ ಮಣ್ಣೆ ಅಂತ ಹೇಳ್ತಾರೆ. ಆಮೇಲೆ ಬಂಗಾರ ಕೂಡ ಮಣ್ಣಿನಿಂದ ಬಂದಿರತಕ್ಕಂಥದ್ದು. ಅದಕ್ಕೆ ಶರಣರು ಅದಕ್ಕೆ ಹಳದಿ ಮಣ್ಣು ಅಂತ ಹೇಳ್ತಾರೆ. ಬಂಗಾರಕ್ಕೆ ಹಳದಿ ಮಣ್ಣು ಅಂತ ಹೇಳ್ತಾರೆ. ಅದು ಮಣ್ಣೇನೆ, ಆದ್ರೆ ಹೆಚ್ಚು ಕಾಲ ಬಾಳಿಕೆ ಬರುತ್ತೆ, ತುಕ್ಕಿಡಿಯಲ್ಲ. ಅದಕ್ಕೆ ಬಂಗಾರಕ್ಕೆ ಅಷ್ಟು ಬೆಲೆ. ಅದು ಒಂದು ತೊಲೆ ಬಂಗಾರ ತೆಗಿಬೇಕಾದ್ರೆ ಎಷ್ಟು ಟನ್ನು ಮಣ್ಣು ಕಲ್ಲು ಸೃಷ್ಟಿಯಾಗಿರುತ್ತೆ. ಕಲ್ಲೆಲ್ಲ ಕುಟ್ಟಿ ಪುಡಿ ಮಾಡಿ ಅದರಿಂದ ಸೋಸಿದ್ರೆ ಬಂಗಾರ ಬರುತ್ತೆ. ಆದ್ರೆ ಅದಕ್ಕೋಸ್ಕರ ಬಂಗಾರದ ಹುಚ್ಚು ಒಳ್ಳೇದಲ್ಲ. ಸಾಮಾಜಿಕ ಆರೋಗ್ಯ ದೃಷ್ಟಿಯಿಂದ, ದೈಹಿಕ ಆರೋಗ್ಯದ ದೃಷ್ಟಿಯಿಂದ ಬಂಗಾರದ ಅತಿ ಹುಚ್ಚು ಒಳ್ಳೆಯದಲ್ಲ. ಆದ್ರಿಂದ ಬಣ್ಣ, ಬಂಗಾರ, ಬೊಕ್ಕಸವೆಲ್ಲ ಮಣ್ಣು. ಬೊಕ್ಕಸ ಅಂದ್ರೆ ಟ್ರೆಜರಿ, ತಿ ತಿಜೋರಿ ತಿಜೋರಿ ಅಂತಾರೆ ಈ ಕಡೆ ಎಲ್ಲ, ಅದು ಕೂಡ ಮಣ್ಣಿನಿಂದ ಆಗಿರ್ತಕ್ಕಂಥದ್ದು. ಮುಂದೆ ಹೇಳ್ತಾರೆ, ಆ ವಸ್ತ್ರಾಭರಣ ಧಾನ್ಯ ಬೆಳೆಯುವುದೇ ಮಣ್ಣು, ಸತ್ತವರನ್ನು ಹೂಳಿ ಸುಡುವುದೇ ಮಣ್ಣು, ಉತ್ತಮವಾದ ಪರ್ವತವೆಲ್ಲ ಮಣ್ಣು, ಪುರಂದರ ವಿಠಲನ ಪುರವೆಲ್ಲ ಮಣ್ಣು. ಹೀಗೆ ಈ ಜಗತ್ತಿನಲ್ಲಿ ಮಣ್ಣು ಬಿಟ್ಟು ಏನೂ ಇಲ್ಲ, ಎಲ್ಲವೂ ಮಣ್ಣಿನಿಂದ ಆಗಿರ್ತಕ್ಕಂಥದ್ದು. ಅದಕ್ಕೆ ಈ ಕೆಲವರು ಬೈಬೇಕಾದ್ರೆ ಹೇಳ್ತಿರ್ತಾರೆ, ನಿನಗೇನ್ ಗೊತ್ತಿದೆ ಮಣ್ಣು, ಹೌದಿಲ್ಲ? ಆಮೇಲೆ ಶಾಲೆಯಲ್ಲಿ ಮೇಷ್ಟ್ರುಗಳು ಬೈತಿರ್ಬೇಕಾದ್ರೆ ದೊಡ್ಡ ಹುಡುಗರಿಗೆ, ನಿನ್ ತಲೆ ತುಂಬಾ ತುಂಬಿದೆ ಜೇಡಿ ಮಣ್ಣು. ಮೆದುಳು ಕೂಡ ಮಣ್ಣಿನ ಅಂಶ ಇಲ್ಲದೆ ಹೋದ್ರೆ ಮೆದುಳು ಕೆಲಸನೇ ಮಾಡೋದು, ಗೊತ್ತಾಯ್ತಲ್ಲ? ನೀರಿನ ಅಂಶ ಜಾಸ್ತಿ ಇದೆ ಮೆದುಳಲ್ಲಿ ನಿಜ, ಆದ್ರೆ ಮಣ್ಣು ಕೂಡ ಇದೆ ಅಲ್ಲಿ. ಆ ಜೀವಕೋಶಗಳು ನ್ಯೂರಾನ್ಸ್ ಅಂತ ಇರ್ತವೆ ಮೆದುಳಲ್ಲಿ, ನರಕಣಗಳು ಅಂತ ಕರೀತಾರೆ. ಪ್ರತಿಯೊಂದು ಭಾಗವನ್ನು ನಿಯಂತ್ರಣ ಮಾಡ್ತಕ್ಕಂತಹದ್ದು ನ್ಯೂರಾನ್ಸ್. ಆ ನ್ಯೂರಾನ್ಸ್ ಆಗಿರೋದೆಲ್ಲ ಮಣ್ಣಿನಿಂದಲೇ. ಆದ್ರಿಂದ ಮಣ್ಣು ಬಿಟ್ಟು ಏನೂ ಇಲ್ಲ ಜಗತ್ತಿನಲ್ಲಿ. ಆದ್ರೆ ನಿನ್ನ ಮೇಲೆ ಯಾರಿಗೂ ಹಂಗ ಅನ್ಬೇಡಿ, ನಿನಗೇನು ಗೊತ್ತಿದೆ ಮಣ್ಣು, ಮಣ್ಣು ಗೊತ್ತಾದ್ರೆ ಎಲ್ಲದೂ ಗೊತ್ತಾದಂಗೆ, ಗೊತ್ತಾಯ್ತಲ್ಲ? ಆದ್ರಿಂದ ಮಣ್ಣನ್ನ ನಾವು ತಾಯಿಯ ರೂಪದಲ್ಲಿ ಕಾಣ್ಬೇಕು. ಭೂಮಿ ತಾಯಿ, ಭೂಮಿ ತಾಯಿ ಅಂತ ಕರೀತಾರೆ. ಎಲ್ಲವನ್ನೂ ಕೊಟ್ಟಿರ್ತಕ್ಕಂತಹ ಭೂಮಿ ತಾಯಿ ಮಣ್ಣು. ಆದ್ರಿಂದ ಮಣ್ಣನ್ನು ಮಣ್ಣು ಕೀಳಲ್ಲ, ಆದ್ರೆ ಮಣ್ಣಿನ ಶುದ್ಧತೆಯನ್ನು ಕಾಯ್ಕೋಬೇಕು. ಮಣ್ಣಿನ ಶುದ್ಧತೆ ಕಾಯ್ಕೋಬೇಕು. ಈಗೇನು ಎಲ್ಲ ರಾಸಾಯನಿಕಗಳು, ಪೆಟ್ರೋಲು, ಡೀಸೆಲ್ಲು, ಎಣ್ಣೆ, ಕೆಲವು ಆ, ತುಂಬಾ ಅಪಾಯಕಾರಿಯಾದ ಎಣ್ಣೆ ಇವೆಲ್ಲ ಮಣ್ಣಲ್ಲಿ ಬಿದ್ದು ತೊಂದರೆ ಆಗ್ತಿದೆ. ಅದರಿಂದ ನಗರ ಪ್ರದೇಶದ ಮಣ್ಣು ಕೆಟ್ಟಿರ್ತಕ್ಕಂಥದ್ದು. ಆ ಮಣ್ಣನ್ನ ಚೆನ್ನಾಗಿ ಇಟ್ಕೊಂಡು, ಆಮೇಲೆ ರಸಗೊಬ್ಬರಗಳು ಹಾಕ್ತಿರಲ್ಲ, ಕ್ರಿಮಿನಾಶಕಗಳು ರಸಗೊಬ್ಬರಗಳು ಹಾಕೋದ್ರಿಂದ ಹೊಲದ ಮಣ್ಣು ಕೂಡ ಕೆಟ್ಟೋಗ್ಬಿಟ್ಟಿದೆ. ಅದಕ್ಕೆ ಏನು ಉಪಯೋಗಿಸ್ಲಾರ್ದೆ ನಾವು ಅದಕ್ಕೆ ನಮ್ಗೆ ಬೆಳೆ ಬರ್ದಿದ್ರು ಪರವಾಗಿಲ್ಲ, ಕಡಿಮೆ ಬಂದ್ರೂ ಪರವಾಗಿಲ್ಲ, ರಾಸಾಯನಿಕಗಳನ್ನ ನಾವು ಉಪಯೋಗಿಸಲ್ಲ, ಕ್ರಿಮಿನಾಶಕಗಳನ್ನ ಉಪಯೋಗಿಸಲ್ಲ. ಅಲ್ಲಿಯೂ ಕೂಡ ಈಗೇನ್ ಮೇವ್ ಮೇವು ಬೆಳೀತಿದಾರಲ್ಲ, ಅಲ್ಲಿ ಏನೇ ಬೆಳೆ ಮಾಡಿದ್ರು ನಾವು ಅದನ್ನ ಹಾಕಿಲ್ಲ. ಅದನ್ನ ನಾವೆಲ್ಲರೂ ರೂಢಿಸ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.